ದೊಡ್ಡವ್ರು ಹೇಳ್ತಾರೆ, ನಗೋದಕ್ಕೆ ಯಾಕೆ ಬ್ರೇಕು, ದುಃಖ ಪಟ್ಟಿದ್ ಸಾಕು, ಹೇಳ್ಕೊಳ್ಳಿ ಒಂದು ಜೋಕು ಅಂತ. ನಮ್ಮ ಈ ಕಾರ್ಯಕ್ರಮದಲ್ಲಿ ಪ್ರತಿ ಸಂಚಿಕೆಯಲ್ಲೂ ಕೂಡ ನಾವು ಹಲವಾರು ಹಾಸ್ಯ ಪ್ರಸಂಗಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಆದರೆ ಇವತ್ತು ಹಾಸ್ಯದ ಜೊತೆಗೆ ಒಂದು ಅದ್ಭುತವಾದಂಥ ಸಂದೇಶವನ್ನು ನಿಮಗೆ ನಾವು ಹೇಳ್ಕೊಡ್ತಿದ್ದೀವಿ. ಸೊ ಹಾಗಾದರೆ ಆ ಸಂದೇಶ ಏನು, ಆ ಹಾಸ್ಯ ಹೇಗಿರುತ್ತೆ ನಾವು ತೋರಿಸ್ತೀವಿ, ನೋಡ್ಕೊಂಬನ್ನಿ.
ಅಬ್ಬಬ್ಬಬ್ಬಬ್ಬ, ಅಯ್ಯಯ್ಯಯ್ಯ, ಈ ಹಳ್ಳಿಗಳ ಕಡೆ ಈ ಟಪಾಲ್ ಕೆಲಸ ಮಾಡಕ್ಕಾಗಿಲ್ಲ. ಇಲ್ಲಿ ಎಲ್ಲಿ ಅಡ್ರೆಸ್ಗಳನ್ನ ಹುಡ್ಕಕ್ಕಾಗಿಲ್ವಲ್ಲ, ಸಾಕ್ ಸಾಕಾಗೋಯ್ತದೆ. ಅದು ಈ ಮೊಬೈಲ್ ಅಲ್ಲಿ ಲೊಕೇಶನ್ ಹಾಕತ್ತೀನಿ, ಇಂಟರ್ನೆಟ್ಟೇ ಇಲ್ಲ. ಲೊಕೇಶನ್ ಎಲ್ಲಿ ತೋರ್ಸುತ್ತದು? ಆದ್ರೆ ಈ ಪೋಸ್ಟ್ ಮ್ಯಾನ್ ಡ್ಯೂಟಿ ಮಾತ್ರ ಮಾಡ್ಬಾರ್ದು. ನಗರ ಪ್ರದೇಶದಲ್ಲಾದ್ರೂ ಮಾಡ್ಬೋದು, ಹಳ್ಳಿಗಳಲ್ಲಿ ಮಾಡಕ್ಕೆ ಆಯ್ಕಿಲ್ಲ. ಹಂಗಂದ್ಬಿಟ್ಟು ಹಳ್ಳಿಯವ್ರನ್ನ ಅನಕ್ಷರಸ್ಥರು ಅನ್ನಕ್ಕಾಯ್ಕಿಲ್ಲ. ಅವರು ರೈತರು, ಬೆಳೀತಾರೆ, ಬೆಳೆದಿದ್ದ ಬೆಳೆನ ಎಲ್ರಿಗೂ ಕೊಡ್ತಾರೆ. ಹಾ, ಓದಿರೋರೇನು ಸಾಮಾನ್ಯವ? ನಾನುವೇ ಓದ್ತಾನೆ ಇದ್ದ, ನಾನುವೇ. ನಾನು ಸ್ವಲ್ಪಕ್ಕೆ ಬಿಟ್ಬಿಟ್ಟೆ. ನಮ್ ಪಟೇಲ್ರ ಮಗ ಅವನಲ್ಲ, ನಡ್ಕಲ್ ಮಗ ಗೋವಿಂದು, ಅವನು ಓದ್ತಾ ಕಣಪ್ಪ. ನಮ್ ಶಾನ್ ಬಾಬರ್ ಮಗನು ಅವನು ಓದ್ತಾನೆ ಅವ್ರೆ. ಪಟೇಲ್ರ ಮಗ ಓದ್ತಾ ಓದ್ತಾ SSLC ಆಯ್ತು, PUC ಆಯ್ತು, BSc ಆಯ್ತು, MA ಅಂತ ಎಲ್ಲ ಓದ್ಬಿಟ್ಟ. ಓದ್ಬಾರ್ದೇ ಇರೋದೆಲ್ಲ ಓದ್ಬಿಟ್ಟ. ಬಹಳ ದೊಡ್ಡ ಮನ್ಸ ಆಗೋದ. ನಾನು ಅಷ್ಟಿಷ್ಟಕ್ಕೆ ಓದ್ಲಿಲ್ಲ, ತ್ಯಾಪೇದಾರಿ ಕೆಲಸ, ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ಕೊಂಡಿವ್ನಿ. ಓದ್ತಾನೆ ಸುಮ್ಕಾಬಿಟ್ನ, ಏನು ಲಕ್ಷಾಂತರ ರೂಪಾಯಿ ಸಂಬಳ ಎನ್ಸಕ್ಕಾಗಿಕ್ಕಿಲ್ಲ, ಅಷ್ಟೊಂದು ಸಂಪಾದನೆ ಮಾಡಕ್ ಶುರು ಮಾಡ್ಬಿಟ್ಟ. ನನ್ಗೆಲ್ರು ಬೋಯೋರು, ಏ ನೀನು ಬರೀ ತಿರುಪೆ ಎತ್ತಕ್ ಸರಿ, ನೀನು ಅಲ್ಲಿ ಇಲ್ಲಿ ಕಾಗದ ಕೊಟ್ಕೊಂಡು ಜೀವನ ಮಾಡ್ಕೊ ಅನ್ನೋರು. ಆದ್ರೆ ಅವನೇನಾದ, ಅವನು ಓದ್ದ, ಬಹಳ ದುಡ್ಡು ಮಾಡ್ಬಿಟ್ಟ. ಅವನ್ ಕೈ ಕೆಳಗಡೆ ನೂರಾರು ಜನ ಕೆಲಸ ಮಾಡೋರು ಅಂತೀನಿ. ಓ, ಹೋದ್ವಾರ ಹಿಂಗಿಗೆ ಬಂದಪ್ಪ. ಅವನ್ ನಡ್ಕಲ್ ಮಗನ ಗೋವಿಂದನೇ ಬಂದವನೇನ್ ಮಾಡ್ದ, ಅವ್ರವ್ವ ಅಪ್ಪ ಇಬ್ರು ಹೇಳಿದ್ರು, ನೋಡಪ್ಪ ಯುಗಾದಿ ಹಬ್ಬ ಅದೇ ಊರಿಗೆ ಬಾ ಅಂತ ಹೇಳಿದ್ರು. ಬಂದ, ಯಾವ್ದ್ರ ಬಂದ, ಏನ್ ಕುಟು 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 ಅಂತ ದೊಡ್ಡ ಏನ್ 28-30 ಲಕ್ಷ ರೂಪಾಯಿ ಇತ್ತಂತೆ. 7 ಚಕ್ರದ ಗಾಡಿ, ಇಡ್ದಪ್ಪ ಟೈರು, ಟ್ರ್ಯಾಕ್ಟರ್ ಇದ್ದಂಗೆ ಡ್ರ ಅಂತ ಬರ್ತಾನೆ, ಡ್ರ ಅಂತ ಹೋಯ್ತಾನೆ. ನಾವೆಲ್ಲರೂ ಹಳ್ಳಿಯರೆಲ್ಲ ಅವನ್ನೇ ನೋಡ್ತಾ ಇದೀವಿ. ಜಾಸ್ತಿ ಓದ್ಬಿಟ್ಟವನಲ್ಲ. ಬಂದವನು ಹಬ್ಬ ಎಲ್ಲ ಮುಗಿಸ್ಕೊಂಡ. ಅವ್ರವ್ವ ಹೇಳವ್ರೆ, ಅಪ್ಪ ಹೇಳವ್ರೆ, ಹೋಗ್ಬೇಡ ಕಣಪ್ಪ, ನಾಳೆ ವರ್ಷ ತೊಡಕದೆ ಮುಗಿಸ್ಕೊಂಡು ಹೋಗು ಅಂತ. ಕೇಳ್ದ ಅವನು, ಇಲ್ಲ ಇಲ್ಲ ಹೋಗೇ ಬಿಡ್ತೀನಿ ಅಂದ. ನಮ್ಮೂರಷ್ಟೇ ಹೆಂಗಿದ್ದದು ಹೆಂಗಿದ್ದದು ಅಂತೀನಿ. ಅವು ಮಲ್ಕೊಂಡಿದ್ದಂಗೆ ಮಲ್ಕಡದೆ, ಮಡ್ ರೋಡು.
ಇವನೇನ್ ಮಾಡ್ದ, ಅವ್ವ ಅಪ್ಪನ್ ಮಾತ ಕೇಳ್ತಾರ ಮಕ್ಕಳು ಈಗಿನ ಕಾಲದಲ್ಲಿ ಕೇಳಕ್ಕಿಲ್ಲ. ನಾನೇ ನಮ್ಮ ಅವ್ವ ಅಪ್ಪನ್ ಮಾತನ್ ಕೇಳಕ್ಕಿಲ್ಲ, ನೀನ್ ಓದಿರೋನ್ ಕೇಳ್ಬಿಡ್ತಾನ? ಸೀದಾ ತಗೊಂಡ ಕೂಡ್ರ ಗುಡು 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 ಅಂತದ. ಏನ್ ಆ ಕಡೆಯಿಂದ ಮಳ್ಳಾರಿ ಬರ್ತದೆ, ಜನ ಅಂತೋದ ಪಟಾರ್ ಅಂತ ಅಲ್ಲೇ ಬಿದ್ದು ನೆಗದ್ ಬಿದ್ದು ಸತ್ತೋಗ್ಬಿಟ್ಟ. ಅವ್ನ್ ಯಾಕೆ ಸತ್ತೋಗ್ಬಿಟ್ಟ ಹೇಳಿ? ಜಾಸ್ತಿ ಓದ್ಬಿಟ್ಟ, ಅಪ್ಪ ಅಮ್ಮನ್ ಮಾತು ಕೇಳಲಿಲ್ಲ, ನಾನು ಓದ್ಲಿಲ್ಲ. ನಾನು ಸಣ್ಣ ಪುಟ್ಟ ಸಂಬಳ ತಗೊಂಡು ಹೀಗೆ ಅಪ್ಪ ಅಮ್ಮನ್ನ ಸಾಕೊಂಡು ಸಲುಕೊಂಡು ಹೀಗೆ ಇದ್ದೀನಿ. ಜಾಸ್ತಿ ಓದ್ಬಿಟ್ರು ಕಷ್ಟ, ಅಪ್ಪ ಅಮ್ಮನ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತಾರೆ. ಅಪ್ಪ ಅಮ್ಮನ ಮಾತೆ ಕೇಳಕ್ಕಿಲ್ಲ, ನಂಗೆಲ್ಲ ಗೊತ್ತದಲ್ಲ ಅಂತಾರೆ. ಏನ್ ಮಾಡಕೈತೆ, ಅಲ್ಲಿ ಕುಂತ್ಕೊಂಡಿದ್ದಾಯ್ತು, ಇಲ್ಲಿ ಕುಂತ್ಕೊಂಡಿದ್ದಾಯ್ತು, ಒಬ್ರು ಕಾಣ್ತಾ ಇಲ್ಲ, ಊರಲ್ಲಿ ಒಬ್ರು ಕಾಣ್ತಾ ಇಲ್ವಲ್ಲ. ಆ ರಜಬೋ ಹಂಗೆ ಹೋಗ್ತಾವನೆ ತಲೆ ಮೇಯಿಸ್ಕೊಂಡು. ಏನ್ ಮಾಡೋದು? ಕೆಂಪಮ್ಮ, ಓ ಕೆಂಪಮ್ಮ, ಕೆಂಪಮ್ಮ, ಏ ಬಂದ್ರು ಕೊಡೋದು, ಇಲ್ದೇ ಹೊಂಟೋಗೋದಷ್ಟೇ.
ಅದ್ಯಾಕ್ ತಪ್ಪಲ್ಲ ಕೆಂಪಮ್ಮ ಕೆಂಪಮ್ಮ ಅಂತ ಅನ್ಕೊಂತಿದ್ದೀನಿ?
ನೀನು ಕೆಂಪು ಇದೆಯಲ್ಲ, ಅದಕ್ಕೆ ಕೆಂಪಮ್ಮ ಅಂದೆ.
ಅದಕ್ಕೆ ಹೌದಾ? ಮತ್ತೆ ನನಗೆ ಕೆಂಪಮ್ಮ ಅಂತ ಯಾಕೆ ಹೆಸರು ಬಂತು ಗೊತ್ತಾ?
ಯಾಕೆ ಬಂತು?
ನಮ್ ತಂದೆ ತಾಯಿಗೆ 4 ಜನ ಗಂಡ್ ಮಕ್ಳು, ಒಂದು ಹೆಣ್ಣು ಮಗನೂ ಇಲ್ಲ.
ಓ
ಅದಕ್ಕೆ ನನ್ ತಾಯಿ ತಂದೆ ನಮ್ಮ ಕುಂಡಿಯವ್ರು ಕೆಂಪಮ್ಮ ಅಂತವ ಆಸೆ ಹೊತ್ಕೊಂಡ್ರಂತೆ.
ಹ್ಞೂ ಉಳ್ತೇವೆ. ಹ್ಞೂ
ನಿನ್ನಂಗೆ ಹೆಣ್ಮಗಳು ಕೊಟ್ರೆ ನಿನ್ನ ಹೆಸರು ಇಡ್ತೀವಿ ಅಂತ.
ಹ್ಞೂ
ಅದಕ್ಕೆ ನನ್ ತಾಯಿ ತಂದೆಗೆ ನಾನು ಹುಟ್ಟಿದೆ, ಅದಕ್ಕೆ ಕೆಂಪಮ್ಮ ಅಂತ ಹೆಸರು ಬಂತು.
ಹ್ಮ್ ಕೆಂಪ್ ಕೆಂಪಿಗೆ ಚೆಂದಾಗಿದೆ ಕಣ.
ಏನಕ್ ಬಂದಿದ್ದು?
ಇನ್ಯಾಕೆ ಬರ್ತಾರೆ ಇಲ್ಲಿಗೆ ನಿಮ್ಮಲ್ಲಿಗೆ?
ಯಾಕ್ ಬಂದಿದ್ದು?
ನಿನ್ನ ನೋಡೋಣ ಅಂತ.
ನೋಡೋಣ ಅಂತ.
ಹಂಗಲ್ಲ, ನಿನ್ನ ನೋಡೋಣ ಅಂತ ಹೇಳಿದ್ರೆ ಕೆಂಪಮ್ಮ ಅಂದ್ರೆ ನೀನೇ ಅಲ್ವಾ? ನಿನ್ಗೆ ಒಂದು ಮನೆ ಆರ್ಡರ್ ಬಂದದೆ.
ಯಾವನ ಮನೆ ಆಳ? ಯಾವನ ಮನೆ ಆಳ? ಏನೋ ಪಾಪ ತಪಾಲು ಅಂತ ನನ್ನ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ರೆ ಮನೆ ಆಳ ಅಂತೀಯ? ಹಾ, ಹೆಂಗೈತ್ ನಿನ್ ಮೈಗೆ?
ಮನೆ ಆರ್ಡರ್ ಕಣವ.
ಇನ್ನು ಮತ್ ನೋಡ್, ಪದೇ ಪದೇ ನೀನು ಮನೆಯಾಳ ಮನೆಯಾಳ ಅನ್ನೋದು ಚೆನ್ನಾಗಿರಲ್ಲ ಅವಾಗ.
ಮನೆ ಆಳ ಅಲ್ಲ ಕಣವ, ಮನೆ ಆಳರು ಅಂದ್ರೆ ಕಾಗದದಲ್ಲಿ ದುಡ್ಡ ದುಡ್ಡ ಕಳ್ಸವ್ರೆ ಮನಿ ಆಲ್ಡರ್.
ದುಡ್ಡು ದುಡ್ಡು ಕಳ್ಸವ್ರ? ಯಾರ್ ಕಳ್ಸವ್ರೆ?
ನಂಗೇನ್ ಗೊತ್ತು?
ಇವಾಗ ತಾನೇ ಅಂದೆ ನೀನು ಕಳ್ಸವ್ರೆ ಅನ್ಬಿಟ್ಟು ಹೇಳ್ಬೇಕಲ್ಲ ಸರಿಯಾಗಿ ಯಾರು ಕಳ್ಸಿದ್ರು ಅಂತ.
ಅದು ಕಾಗದಲ್ಲೇ.
ಕಾಗದ ಬಂದದ ನೋಡಿ ಹೇಳು ಮತ್ತೆ.
ಹೇಳ್ತೀನಿ. ಮೊದಲು ಚೈನ್ ಮಾಡ್ಬೇಕಲ್ಲ, ಚೈನು
ಆ ನೋಡು, ಬಂದ ತಕ್ಷಣ ಮನೆಯಾಳ ಅಂದೆ, ಈಗ ನೋಡಿದ್ರೆ ಚೈನ್ ಬೇರೆ ಕೇಳ್ತಾ ಇದ್ಯಾ. ನನ್ನ ಗಂಡಂತವ ಹೇಳಿ ಕಷ್ಟಪಟ್ಟು ಒಂದೇ ಒಂದು ಚೈನ ಮಾಡಿಸ್ಕೊಂಡಿದ್ದೀನಿ, ನೀನು ಅದು ಕೊಟ್ಬಿಡಂದ್ರೆ ಹೆಂಗ್ ಕೊಟ್ಬಿಡ್ತಾರೆ?
ಅದಲ್ಲ ಕಣವ, ಚೈನು ಅಲ್ಲ, ಚೈನು ಚೈನು ಗೊತ್ತಿಲ್ವನವ?
ಏನಂದ್ರೆ
ರುಜು
ಓ ಉಂಜು, ಅಯ್ಯೋ ನನಗೆ ಓದಕ್ಕೆ ಬರೆಯಕ್ಕೆ ಬರೋಕಿಲ್ಲ ತಪ್ಪಲ್ಲೋ.
ಓದಕ್ಕೆ ಬರೀ ಬರೀ. ನಿಮ್ ಊರಲ್ಲಿ ದೇವಸ್ಥಾನ ಇಲ್ವಾ? ದೇವಸ್ಥಾನದ ಊರ್ ಮುಂದೆ ಒಂದು BASAVANNA ಇರಕ್ಕಿಲ್ವಾ?
ಹಾ
ದೇವಸ್ಥಾನ ನೋಡ್ಕೊಂಬರ್ಕ ಅಲ್ಲಿ BASAVANNA ಯಾಕೆ ಮಾಡ್ಕೋರು ಹೇಳು? ಯಾಕೆ ಅಂದ್ರೆ ಊರ್ ಮುಂದೆ ಬಸಪ್ಪ ನಮಗೂ ವಿದ್ಯೆ ಕಳ್ಸಪ್ಪ, ಅಕ್ಕರೆಯಿಂದ ಅಕ್ಷರ ಕಲಿತಾರೆ ಎಲ್ಲೆಡೆ ಸಿಗುವುದು ಪುರಸ್ಕಾರ, ಓದದಿರುವ ಜನರಿಗೆ ಎಂದು ಖಂಡಿತ ಸಿಗುವುದು ತಿರಸ್ಕಾರ.
ಹಂಗ ಕಲ್ತ್ಕತೀನಿ ಬಿಡು.
ಕಲ್ತ್ಕೋಬೇಕು. <laughs> ನೀ ಕಲ್ತ್ಕೊಂತೀಯ ಬಿಡು.
ಕೊಡು ಕೊಡು ದುಡ್ಡ.
ದುಡ್ಡು ಹಾಕೊಡ್ತೀನಿ. ಒಂದು ಇದು ಮಾಡ್ಬೇಕಲ್ಲ, ಓದ್ಬೇಡ.
ವಾ ಓದಕ್ ನನ್ ಚೆನ್ನಾಗ್ ಬರ್ತದೆ.
ಕೊಡಿ ಇಲ್ಲಿ ಬೇಕಾ?
ಈ ಕೈಯ ಈ ಕೈಯ
ಆ ಕೈ ಬೇಡ ಬೇಡ, ಆ ಕೈಯೇನೇ ಬೇಕು.
ಈ ಕೈ ಬೇಡ, ಈ ಕೈ ಈ ಕೈ ಬೇಡ ಅಂತೀಯ, ಬೇಕು ಅಂತೀಯ.
ಇದು ಬೇಡ, ಅದು ಬೇಕು.
ಈ ಕೈ ಬೇಕಾ?
ತೊಳೆದಿದ್ಯಾ?
ವಾ ಅದೇ ನಿನ್ ಕೇಳ್ಬಿಟ್ಟ
ಅಲ್ಲ, ಅದು ಅಕ್ಷರ ರೇಖೆ ಇರ್ತಲ್ಲ, ಸರಿಯಾಗಿ ಬಿಡ್ಬೇಕು.
ಅದೇ ಮತ್ತೆ.
ಹೌದಲ್ಲ, ಹಿಡ್ಕೋಬೇಕು, ಓದ್ಬೇಕು. ಇದು ನಾವು ಈಗ ಬಸ್ಸಲ್ಲಿ ಬರ್ತಾ ಇರ್ತೇನಲ್ಲ, ಅಲ್ಲೇನಾಗೋಯ್ತದೆ?
ನನ್ ಗಂಡ ದುಡ್ಡು ಕಳ್ಸೋಣ. ಬರೀ ಇಷ್ಟೆಯಾ?
ಒಂದೇ
ಎಷ್ಟಿದು?
1000 ಆಯ್ತು ಕಣವ.
1000.
ಕಳಿಸ್ತಾರೆ.
1000 ಅಂದ್ರೆ ಎಷ್ಟು? 10 ನೋಟ್ ಇರ್ಬೇಕು. ನೀನೇ ಬರೀ ಎರಡೇ ನೋಟ್ ಕೊಟ್ಬಿಟ್ಟಿಯ.
ಏಳು ಅಂದ್ರೆ ಅದನ್ನ ಅಂಗಡಿ ಕೊಟ್ಬಿಟ್ರೆ 5-5 ಕೊಡ್ತಾರೆ ಒಂದೊಂದಕ್ಕೆ.
ಹೌದಾ?
ಸರಿ ಸರಿ. ಇಷ್ಟೇ ಕಳ್ಸೋಣ ನನ್ ಗಂಡ, ಇಷ್ಟೇ ಕಳ್ಸೋಣ ನನ್ ಗಂಡ.
ಹ್ಞೂ ಅಷ್ಟೇ, ಬರ್ತೀನಿ.
ಆಯ್ತು. ಹ್ಮ್ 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 ಟಪಾಲು ಬಾಯಿಂಗೆ.
ಯಾವ್ದಾ?
ನಾನು ಈಗ ತಾನೇ ನಿನಗೆ ಹೇಳ್ದೆ, ನನ್ಗೆ ಓದಕ್ಕೆ ಬರೆಯಕ್ಕೆ ಬರಕಿಲ್ಲ ಅಂತ ಅಲ್ವಾ?
ಹೌದೌದು.
ತಪ್ಪಾಲು ತಪ್ಪಾಲು ಓದೇಳು ಓದೇಳ ಓದ.
ಏನು? ನನ್ನ ಪ್ರೀತಿಯ ಕೆಂಪಮ್ಮನಿಗೆ.
ಯೋ, ಹೆಂಗೈತ್ ನಿನ್ ಮೈಗೆ? ನನ್ನ ಪ್ರೀತಿಯ ಕೆಂಪಿ ಅಂತ ಹೇಳಕ್ ನೀನ್ ಯಾರ್? ಅದು ನನ್ ಗಂಡ ಹೇಳ್ತಾನೆ, ನೀನ್ ಯಾರು ಹೇಳಕ್ಕೆ?
ಓದ್ತೀನಿ ಕೇಳ. ನನ್ನ ಪ್ರೀತಿಯ ಅದೇ ಕೇಳ ಬಿಟ್ಟು ಬಿಡ್ತೀರ.
ಯೋ, ಅದ್ ಹೇಳ್ಬೇಡ ಅಂದೆ. ಓಹೋ, ನನ್ ಗಂಡ ಬರ್ತಿರೋದ?
ಓ, ನನ್ನ ಪ್ರೀತಿಯ ಕೆಂಪಿಗೆ, ನನ್ನ ಪ್ರೀತಿಯ ಕೆಂಪಿಗೆ.
ಓದು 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 ಓದು. ಯೋ, ಮ್ಯಾಲಿಂದ ಬಿಟ್ಟು ಕೆಳಗಿಂದ ಹೋದಯ್ಯ.
ಅಲ್ಲ, ಇಲ್ಲಿ ಬರ್ದಿದೆ. ನಮಗೆ ಈ ಕೆಂಪಿಗೆ ನಾನು ಹಬ್ಬಕ್ಕೆ ಬರಲಾಗುತ್ತಿಲ್ಲ.
ಯಾಕಂತ?
ಏನು ಕಾಗದ ಅಲ್ವಾ ಇದು? ಫೋನ್ ಆಗಿದ್ದರೆ ಮಾತಾಡ್ಬೇಕಾಯ್ತು, ಮಾತಾಡಕಾಯ್ತು. ಆದುದರಿಂದ ನಿನಗೆ 1000 ರೂಪಾಯಿಗಳನ್ನು ಮನೆಯವರ ಮೂಲಕ ಕಳುಹಿಸಿದ್ದೇನೆ, ಸ್ವೀಕರಿಸು.
ಹ್ಮ್,
ಅಲ್ಲ, ಜೊತೆಗೆ 25 ಸ್ವೀಟ್ ಕಿಸಸ್ಗಳನ್ನು ಕಳುಹಿಸಿದ್ದೇನೆ, ಸ್ವೀಕರಿಸುವುದು. ಇತಿ ನಿನ್ನ ಗಂಡ ಓ ಮೈಸೂರು ರಮಾನಂದ.
ತಪಾಲು ತಪಾಲು, ನನ್ ಗಂಡನ್ ತವ ಹೇಳು, ಬರ್ಬೇಕಾದ್ರೆ ಈ ಸಾರಿ ಬರ್ಬೇಕಾದ್ರೆ ಕೆಂಪು ಬಣ್ಣದ ಸೀರೆ ತಗೊಂಡ್ ಬರಕ್ ಹೇಳು. ಓದ್ಕಿತ ಬಂದಾಗ ಅಂದದ ಈ ಬಣ್ಣದ ಸೀರೆ ತಂದ್ಕೊಟ್ರು.
ಇದು ಕಳೆದು
ಅದಕ್ಕೆ ಈ ಕಿತ ಬರ್ಬೇಕಾದ್ರೆ ಕೆಂಪು ಬಣ್ಣದ ಸೀರೆ, ಅದ್ರಲ್ಲಿ ಬಾರ್ಡರ್ ಇರೋ ಅಂತ ಸೀರೆ, ಆಮೇಲೆ ತೂತ್ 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 ಇರೋಂತ ಸೀರೆಗಳು.
ದೋಸೆ ತರ
ಅದು ಒಳ್ಳೆ ಏನಂತಾರೆ ಅದನ್ನ, ಹೂವ ಹೂವ ಹಂಗಿರ್ಬೇಕು. ಆ ತಗೊಂಬರಕ್ ಹೇಳ.
ಅದು ಈಗ ಹೇಳ್ತೀನಿ, ನಾ ಹೇಳ್ತೀನಿ, ಬರ್ಲ ನಾನು.
ಅಯ್ಯೋ ತಪ್ಪಲ್ಲ, ಇದೇನಿದು ಹಿಂಗ್ ಬಂದ್ ಹೆಂಗೆ ಹೋಯ್ತಿಯಲ್ಲ?
ಏನು ಮತ್ತೆ ಆಯ್ತಲ್ಲ, ನನ್ ಕೆಲಸ ಆಯ್ತಲ್ಲ ಬಂದಿದ್ದು.
ವಾ, ನನ್ ಗಂಡ ಕೊಟ್ಟಿದ್ದು 1000 ರೂಪಾಯಿ ಕೊಟ್ಟಿದ್ಯಾ?
ಓ, ಕೊಟ್ನಲ್ಲ.
ನನ್ ಗಂಡ ಕೊಟ್ಟಿದ್ದು ಕಾಗದ ಕೊಟ್ಟಿದ್ಯಾ?
ಹೌದು.
ಹಂಗೆ ನನ್ ಗಂಡ ಕೊಟ್ಟಿದ್ದು ಅದೇನೋ ಒನ್ ಟೇಬಲ್ ಪೀಸು ಕೊಟ್ಟೋಗ್ಬಿಡು. ಇದ್ಯಾಕಪ್ಪ ಇದೇನ್ ನ್ಯಾಯ ಅಂತೀನಿ? ನನ್ ಗಂಡ ಕೊಟ್ಟಿದ್ದು ಏನಂತಾರೆ ಅದನ್ನ ದುಡ್ಡು ಕೊಟ್ಟೆ, ಕಾಗದನು ಕೊಟ್ಟೆ, ಈಗ ಒನ್ ಟೇಬಲ್ ಪೀಸ್ ಕೊಡು ಅಂತಂದ್ರೆ ಕೊಡೋಕಿಲ್ಲ ಅಂತೀಯಲ್ಲ?
ಅದು 25 ಸೀಟ್ ಗೀಸು ಕೊಡಕ್ ಆಯ್ಕಿಲ್ಲ ಕಣವ, ಕೊಡಕ್ ಆಯ್ಕಿಲ್ಲ ಅದು.
ಅಲ್ಲ, ಏನಕ್ಕೆ ಕೊಡಕ್ಕಾಗಲ್ಲ? ಏನಕ್ಕಾಗಲ್ಲ?
ಯಾಕೆ ಅಂತಂದ್ರೆ ಅದು ನಾವು ಕೊಡೋದಕ್ಕೆ ಕಾಯ್ಕಿಲ್ಲ ಅದು.
ಅದೇ ಯಾಕೆ ಅಂತೀನಿ?
ನಮ್ಮ ಸರ್ಕಾರದವ್ರು ಕಾನೂನು ಕೊಟ್ಟಿಲ್ಲ ನಮ್ಗೆ.
ಏನ್ ಕಾನೂನು ಕೊಟ್ಟಿಲ್ಲ? ನನ್ ಗಂಡ ಕೊಟ್ಟಿದ್ದು ಎಲ್ಲ ಕೊಟ್ಬಿಟ್ಟು ಇವಾಗ ಒಂಟೆ ಮೇಲೆ ಪೀಸ್ ಮಾತ್ರ ಕೊಡಕ್ಕಿಲ್ಲ ಅಂತಂದ್ರೆ ಹೆಂಗೆ?
ಅದನ್ನ ಕೊಡಬಾರ್ದು ಕಣವ, ಓದಿಲ್ಲ ನಾನು.
ಯಾಕೋ ಏನು ಸುಮ್ಮನೆ ಸಾಕು.
ಅದು ನಮ್ಮಂತವ್ರು ಕೊಡಬಾರ್ದು ನಾವು.
ಬಂದಾಗಿಂದ ನೋಡ್ತಾ ಇದೀನಿ, ಬರೀ ಇದೇ ಆಗೋಯ್ತು ನಿಂದು. ಬಂದಾಗಿಂದ ನನ್ಗೆ ಅವಮಾನ ಮಾಡಿದೆ, ಏನು ಮನೆ ಹಳ ಅಂದೆ, ಚೊಯ್ನು ಕೇಳ್ದೆ, ಆಮೇಲೆ ಈಗ ನೋಡ್ತಾ ಕೊಡಕ್ಕಿಲ್ಲ ಅಂತ ಹೇಳ್ತೀಯಲ್ಲ. ನೋಡು, ಚೆನ್ನಾಗಿರಲ್ಲ, ಮರ್ಯಾದೆ ಹೇಳ್ತಾ ಇದ್ರು ಕೊಟ್ಬಿಡು. ಹಳ್ಳಿ ಅನ್ಕೊಂಡ್ಬಿಟ್ಟು ಯಾವ ವರ್ಷ ಹೋಗ್ಬಿಡ ನನ್ನನ್ನ.
ಕೊಡಬಾರ್ದು ಕಣವ, ಅದು ಕೊಡೋಂಥದ್ದಲ್ಲ ಕಣವ ಅದು. ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು?
ಏನು
ನಾವು ಆ ಥರ ಎಲ್ಲ ಕೊಡಬಾರ್ದು ಕಣವ.
ಯಾಕೆ ಕೊಡ್ಬಾರ್ದು? ನನ್ ಗಂಡ ಕೊಟ್ಟಿದ್ದ ತಗೊಳಕ್
ಕಡೆ ಬರ್ತಿ ಇರ್ಬೋದು, ಅದನ್ನು ಕೊಡೋಂಥದ್ದಲ್ಲ ಅದು, ಕೊಡಕಾಯ್ತಿಲ್ಲ ಅದು.
ನನ್ ಗಂಡ ಕಳ್ಸಿದ್ದು ತಗೊಳಕ್ ಅಧಿಕಾರ ನನ್ಗದೆ.
ಅದೇ ಅದು ಅದು ಕೊಡಕಾಯ್ತಿಲ್ಲ ಅಂದ್ರೆ
ನೋಡು ತಪಾಲು, ನೀನ್ ಏನಾದ್ರು ಕೊಟ್ಟಿಲ್ಲ ಅಂದ್ರೆ ನಮ್ಮೂರ್ ಗೌಡ್ರು ಕರಿತೀನಿ ನಾನು.
ಈಗ ಯಾರ ಮೇಲೆ ಕೊಟ್ಟು ನಾವು ಕೊಡಿದ್ದೀನಿ ಅಂದ್ರೆ ಕೊಡಿದ್ದೀನಿ ನಾನು.
ಹೌದಾ? ಸರಿ, ನಾನು ನನ್ ಗೌಡ್ರು ಕರ್ಸ್ಬಿಟ್ಟು ನಾನು ನ್ಯಾಯ ಮಾಡಿಸ್ತೀನಿ.
ಸರಿ ಆಯ್ತು
ನಮ್ ಗೌಡ್ರು ಯಾವಾಗ್ಲೂ ಇದೇ ರಸ್ತೆಯಲ್ಲಿ ಓಡಾಡ್ಕೊಂಡಿರ್ತಾರೆ. ನಾನು ಒಂದೇ ಒಂದ್ ಆವಾಜ್ ಹಾಕಿದ ಅಂದ್ರೆ ನನ್ ಗೌಡ್ರು ಓಡ್ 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 ಬರ್ತಾರೆ.
ಸರಿ, ನಾನು ಗೊತ್ತಿಲ್ಲ, ನಾನು ಓಡೋರು ಅಂತ ಇದ್ದೀನಿ.
ಹೌದಾ? ಯಾಕೆ ಓಡೋಡು ಇದೆಯಾ? ಇಲ್ಲ ನಿಂತ್ಕೊಂಡಿದ್ರು ನೀನ್ ಹೋದವ್ರು ಚೆನ್ನಾಗಿರಕ್ಕಿಲ್ಲ. ಗೌಡ್ರೇ ಗೌಡ್ರೇ ಗೌಡ್ರೇ,
ಗೌಡ್ರೇ ಗೌಡ್ರೇ,
ಊರ್ನಲ್ಲಿ ಒಂದ್ ಸಾವಾಗ್ಲಿ ನೋವಾಗ್ಲಿ ಎಲ್ಲದಕ್ಕೂ ಗೌಡ ಗೌಡ. ಏ ತಪ್ಪಲ್ಲ, ಎಲ್ಲ ನಿನ್ ತಕರಾರು.
ಇಲ್ಲ ಇಲ್ಲಿ ಬನ್ನಿ.
ಇಲ್ಲಿ ಬನ್ನಿ.
ಅಯ್ಯೋ, ಏ ಇಬ್ರು ಅರ್ಧ ಅರ್ಧ ಹಂಚ್ಕೊಂಬಿಡಿ.
ಇಲ್ಲ ಇಲ್ಲ ಇಲ್ಲಿ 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 ಇಲ್ಲಿ.
ನೀವು ಹಸಿ ಸುಮ್ಕೆ ನಿಂತ್ಕೊಳ್ಳ, ನೀವ್ ಹಸಿ ಸುಮ್ಕೆ ನಿಂತ್ಕೊ ಅಂದೆ.
ಯಾಕೆ? ನಾನು ಒಬ್ಬ ಸರ್ಕಾರಿ ನೌಕರ, ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ನಾನು.
ಮಾತಾಡ, ಸುಮ್ಕೆ ನಿಂತ್ಕೊಳ್ಳ, ಸುಮ್ಕೆ
ಬನ್ನಿ.
ಏನ್ ಬನ್ನಿ ಅಲ್ಲಿ.
ನಿಂತ್ಕೊಳ್ಳ ಅಲ್ಲಿ.
ಏನಾದ್ರು ಆದ್ರೂ ನಾನ್
ನೀ ಸುಮ್ಕಿರು.
ಓ ಓ ಓ ಓ ಓ ಓ ಓ.
ನೀ ಸುಮ್ಮನೆ ಏನಾದ್ರೂ ಮಾತಾಡೋದು ಸಾಕು, ನಂದೇನಿಡ್ಲಿ ಅಂತ ಬಂದ್ಬಿಡ್ತಾನೆ ಇವಯ್ಯ.
ನೀವು ಹಸಿ ಸುಮ್ಕೆ ನಿಂತ್ಕೊಳ್ಳ, ಸುಮ್ಕೆ ನಿಂತ್ಕೊಳ್ಳ,
ಇಲ್ಲಿ ಗಂಡಸರ್ ಮಾತ್ರ ಕೇಳಿ.
ಅಯ್ಯ ಸ್ವಲ್ಪ ಸುಮ್ಮನೆ ಇರತ್ಲಾಗೆ.
ಹಸಿ ಸುಮ್ಕೆ ನಿಂತ್ಕೊಳ್ಳ. ಹೆಂಗ್ಲಾದ ಮೈಗೆ ಲೇವಡೀಸ್ ನಾನ್ ಲೇವಡೀಸ್ ಹೇಳೋದು ಯಾಕೆ ಕೇಳೋದು? ಚಂಪಿ ನೀ ಹೇಳು, ಚಂಪಿ ನೀ ಹೇಳು.
ಗೌಡ್ರೆ, ಮತ್ತೆ ನನ್ನ ಗಂಡ ಕಾಗದ ಕಳ್ಸಿದ್ರು ಗೊತ್ತಾ?
ಹಾ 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 ಕೊಟ್ನಾ?
ಇಲ್ಲಿ ಮಡಗಿವ್ನಿ.
ಹಾ ಹಾ ಹಾ
ಆಮೇಲೆ ನನ್ನ ಗಂಡ ದುಡ್ಡು ಕಳ್ಸಿದ್ರು, ಇಲ್ಲಿ ಮಡಗಿವ್ನಿ.
ಹಾ ಎಲ್ಲರೇ? ಹಾ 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 ಹಾ
ಈಗ ನನ್ನ ಗಂಡ ಒಂಟೆ ಮೇಲೆ ಪೀಸ್ ಕಳ್ಸವ್ರೆ, ಕೊಡುದ್ರೆ ಕೊಡಕಿಲ್ಲ ಅಂತ ನೀವಯ್ಯ.
ಹಾ ಹಾ ಯಾಕ್ಲ ಹೆಂಗ್ಲಾದೆ ಮನೆಗೆ? ಈ ಊರಿನಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ಯಲ್ಲ.
ನೀವು ಇದ್ದೀರಲ್ಲ ನೀವು.
ಆ ಅದೇನು 25 ಸೀಟ್ ಕಿತ್ತ ಕೊಟ್ಟು ಕಳ್ಸು.
ನೋಡ್ರೆ ಅವೆಲ್ಲ ಕೊಡಂತಲ್ಲ,
ಏಯ್, ಅವಳ ಗಂಡ ಕೊಟ್ಟಿರೋದನ್ನ ಕೊಡಕ್ ನಿಂಗೆ ಯಾಕ
ಅದು ಕೊಡಂತಲ್ಲ ನೋಡ್ರೆ.
ಯಾಕ ಕೊಡಕ್ ಹಾಕಿಲ್ಲ?
ಏನ್ ನಿಮ್ಗೆ ಕಾನೂನು ಗೊತ್ತಿದ್ಯಾ ನಿಮ್ಗೆ? ಏನ್ 25 ಸೀಟ್ ಅಂದ್ರೆ ಏನಂತಿದ್ದಾರೆ? ಹಾಗೆ ಕೊಡಕ್ಕಾಗಿಲ್ಲ ನಾನು.
ನನಗೆ ಗೊತ್ತಿಲ್ವಲ್ಲ 25 ಸೀಟ್ ಕಿತ್ತಂದ್ರೆ.
ನಂಗೂ ನಮ್ಮಪ್ಪ 4 ಅಕ್ಷರ ಕಲ್ಸಕ್ಕೆ 4 ಎಕರೆ ತರಿ ಜಮೀನು ನುಣ್ಣಗೆ ಮಾಡ್ಕೊಂಡ್ಬಿಟ್ಟರು. ಅಷ್ಟೇ ಅಲ್ಲ ಕಣ್ಣ, ನಾನು ಒಂದೇ ಕ್ಲಾಸ್ ಆಗಿ 4-4 ವರ್ಷ ಓದಿನಿ. 25 ಸೀಟ್ ಕಿಸ ನಂಗೆ ಗೊತ್ತಿರ್ಲಿಲ್ಲ.
25 ಸೀಟ್ ಕಿಸ್ ಅಂದ್ರೆ ಏನು?
ಏಯ್,
ಏನು ಹೇಳಿ?
25 ಸ್ವೀಟ್ ಕೀಸ್ ಅಂದ್ರೆ 25 ಸೀಟ್ ಕೀಸ್ ಹಾಕೊಂಡ್ಬಿಟ್ಟು ಬೇಡ ನೋಡು.
ಹಾ
ನಮಗೆ ಹಳ್ಳಿಯಿಂದ ದಿಲ್ಲಿ ಗಂಟ ಇನ್ಸೂರೆನ್ಸ್ ಅದೇ.
ಅಯ್ಯೋ ಗೌಡ್ರೆ, ಅದು ಇನ್ಸೂರೆನ್ಸ್ ಅಲ್ಲ.
ಹಾ, ಅದೇ ನಿನ್ನ ನಾನ್ ನೀರು ನೆರಳು ಹಿಡಿಯೋದಾಗಿ ಎತ್ತಾಗಿ ಮಾಡಿಸ್ಬಿಡ್ತೀನಿ. ಅದನ್ನ ಕೊಟ್ಟ ನಿನ್ ಡ್ಯೂಟಿ ಅಲ್ಲ ಎಲ್ಲ ನಿನ್ ಡ್ಯೂಟಿ.
ಅದು ಕೊಡಕ್ಕಾಗಿಲ್ಲ. ಅಯ್ಯೋ, ಬ್ಯೂಟಿ ಅಲ್ಲ ಗೌಡ್ರೆ, ಡ್ಯೂಟಿ ಡ್ಯೂಟಿ.
ಹಾ, ಏನ್ ನಿನ್ ಡ್ಯೂಟಿ?
ಅದು ಕಾಗದದಲ್ಲಿ ಹಣನೇ ಬರ್ಲಿ ಹೆಣನೇ ಬರ್ಲಿ ಅದನ್ನ ಇದೇ ವರೆ ಮಾಡೋದು ನನ್ನ ಡ್ಯೂಟಿ.
ಅಲ್ವಾ? ಹಣನೇ ಬರ್ಲಿ ಹಣನೇ ಬರ್ಲಿ ಎಲೆವರಿ ಮಾಡ್ಬೇಕು ತಾನೆ. ಈಗ ಕೊಟ್ಟವ್ ಬೇಡ ನೋಡು, ಸಣ್ಣ ಕಿರಾಕಿಲ್ಲ ಹೇಳಿದ್ದೆ
ಅದು ಕೂಡ ಕಾಯ್ತಿಲ್ಲ ಗೌಡ್ರೆ.
ಏ ಏನ್ ಕೊಡಲ್ಲ, ನಿಮ್ಮ ಅಪ್ಪ ಬಂದ್ ಕೊಡ್ತಾನೆ.
ಹೇಳ್ತಾ ಇದ್ರೆ ಈಗ.
ಅಪ್ಪನೇ ಬಂದ್ಬಿಟ್ಟು ಎಲ್ಲ ಬರ್ಬಾರ್ದು ಕೆಂಪವ್ವ.
ಓ ಓ ಓ ಓ ಓ ಬಾ ಓ ಬಾ, ನಾ ಬಂದಿದ್ದೀನಲ್ಲ.
ಇಲ್ಲ, ನಿನ್ ಮಗ ಬಂದ್ ಕೊಡ್ತಾನೆ.
ಕೆಂಪವ್ವ, ನೀನ್ ಸುಮ್ಕಿರೋ ನೀನು. ಏ ಬನ್ನಿ ಗೌಡ್ರೆ, ಬನ್ನಿ ಹೇಳ್ತೀನಿ.
ಏನ್ಲ?
ಏನ್ ನಾವು ಕೊಡಕ್ಕಾಯ್ತ? ಏನು ತಿಳ್ಕೊಂಡಿರಿ ನೀನು?
ಓ ಓ ಓ ಎಲ್ಲ ಬಂದಿರಲ್ಲ. ಏನ ನಿನ್ ಗೋಳು?
25 ಸೀಟ್ ಕಿಸ್ ಅಂದ್ರೆ ಏನು ತಿಳ್ಕೊಂಡಿದ್ದೀನಿ?
ಏನ್ಲ?
ಏನು ತಿಳ್ಕೊಂಡಿದ್ದೀರಿ? 25 ಸೀಟ್ ಕಿಸ್ ಅಂದ್ರೆ 25 ಅದು ಅದನ್ನ ಕೊಡಕ್ಕಾಗತ್ತ ಇವಾಗ?
ಹಾ, ನಪಾಲು ಅದನ್ನ ನಾ ಕೊಡ್ತೀನಿ, ಹೋಗು.
ಗೊತ್ತಿಲ್ಲ ನಾನು
ವಾ, ಇದೆಲ್ ಹೊಂಟ್ರಿ
ಹೋಗ,
ಹೋಯ್ತೇನೆ,
ಗೌಡ್ರೆ? ನಿಮ್ ತವ ಕೊಟ್ಟವ್ರ?
ನನ್ನ ಹತ್ರ ಕೊಟ್ಟೆ.
ನಾನು ಎಲ್ಲ ಕೊಟ್ಟಿದ್ದೀನಿ.
ನಾನು ನ್ಯಾಯವಾಗಿ ಕೇಳ್ದೆ ಕೊಟ್ಟೋಗಂತ, ಅವಾಗ ಕೊಟ್ಟಿಲ್ಲ. ನೋಡಿದ್ರ, ನಾನ್ ಹೇಳ್ದೆ ಗೌಡ್ರು ಬಂದ್ಮೇಲೆ ಇತ್ಯರ್ಥ ಆಯ್ತದೆ ಅಂತ. ಇತ್ಯರ್ಥ ಆಯ್ತು, ಹೋಗೀಗ.
ಆಯ್ತಾಯ್ತು, ಹೋಗ್ತೀನಿ.
ಅವನು ನನ್ನ ಹತ್ರ ಕೊಟ್ಟವನೆ, ನಿನ್ ಪೆನ್ಸಿಲ್ ತಗೋಬೇಡ, ನಾನು ಕೊಡ್ತೀನಿ. ಬರ್ಲ? ನಾ ಯಾರು ಹೇಳು? ಅಷ್ಟೇ ಇವ್ರು ಚೋರ್ಮನ್. ನಾ ಇರೋದ್ ಯಾಕೆ? ಇದಂದ್ರೆ ಏನು? ಇದಂದ್ರೆ ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ. ನೀವು ಅಷ್ಟು ಕಣ್ಣ ಮುಚ್ಕೊಂಡು ನಿಂತ್ಕೊಂಡು ನಾವು ಪಟ್ಟ ಕೊಟ್ಟು ಚಟ್ನಿ ಹೋಗ್ತೀವಿ.
ಅವ್ವ, ನನ್ ಗಂಡ ಕೊಟ್ಟಿದ್ದನ್ನ ನಾನ್ ಇಸ್ಕೊಳಕ್ಕೆ ನಾವ್ ಯಾಕಪ್ಪ ಕಣ್ಣು ಮುಚ್ಕೋಬೇಕು?
ನಾನೇನೇ ಮಾತಾಡಿದ್ರು ಪಾಯಿಂಟ್ ಅಲ್ಲೇ ಮಾತಾಡು. ನಿನ್ ಗಂಡ ಏನ್ ಕಳ್ಸವ್ನೆ? ಪೋಸ್ಟಲ್ ಕಳ್ಸೋನು. ಅವನು ಯಾರಿಗೂ ಗೊತ್ತಿಲ್ದಂಗೆ ಪೋಸ್ಟಲ್ ಕಳ್ಸಿದ್ರೆ ನಾನು ಯಾರಿಗೂ ಗೊತ್ತಿಲ್ದಂಗೆ ಕೊಡ್ಬೇಕು. ಇದೇ ತಾನೇ ನ್ಯಾಯ, ಇದೇ ತಾನೇ ನೀತಿ, ಇದೇ ತಾನೇ ಧರ್ಮ. ಅದಕ್ಕೆ ನೀ ಹೇಳ್ತೀನಿ ಹೊಸಿ ಕಣ್ಣ ಮುಚ್ಕೊಂಡು ನಿಂತ್ಕೊಂಡು ನಾವು ಪಟ್ನ ಕೊಟ್ಟು ಚಟ್ನಿ ಹೋಗಿದ್ದೀನಿ ಅಂತ.
ಅಲ್ಲ, ಹ್ಞೂ ಸರಿ ಸರಿ, ಬೇಗ ಕೊಟ್ಬಿಡಿ.
ಕೈ ಕೊಡು.
ಓ, ನಾನ್ ಹಂಗೆಲ್ಲ ಯಾವ ಗಂಡಸ್ರಿಗೂ ಕೈ ಕೊಡಕ್ಕಿಲ್ಲಪ್ಪ. ಕೈ ಕೊಟ್ರೆ ಬರೀ ನನ್ ಗಂಡನಿಗೆ ಮಾತ್ರ.
ನಿನ್ ಗಂಡನ್ ಬಿಟ್ರೆ ಯಾರಿಗೂ ಕೈ ಕೊಡಕ್ಕಿಲ್ವಾ ನೀನು? ಸರಿ, ಈ ಕಂಡಕ್ಟರ್ ಕೊಡ್ತಾ ಉಂಟು, ಇಲ್ಲೆಲ್ಲ ಟಿಕೆಟ್ ಮುಟ್ಟಿ ಟಿಕೆಟ್ ಕೊಡ್ತಾನೆ.
ಅವನು ನನ್ ತಮ್ಮ ಇದ್ದಂಗೆ,
ಮತ್ತೆ ಈ ಡಾಕ್ಟರ್ ಕೊಡ್ತೀಯಾ?
ಅವನು ನಮ್ಮ ಅಣ್ಣ ಇದ್ದಂಗೆ,
ಮತ್ತೆ ಈ ಬಳಗಾರನ್ ಕೊಡ್ತೀಯಾ?
ಅವನು ನಮ್ಮ ಅಪ್ಪ ಇಲ್ಲ ಇದ್ದಂಗೆ, ನನ್ ತಾತ ಇದ್ದಂಗೆ.
ಮತ್ತೆ ನಾನು ಸರಿ ಸರಿ, ಈ ಕಣ್ಣ ಮುಚ್ಕೊಂಡು ನಿಂತ್ಕೊ.
ಕೊಟ್ಬಿಡಿ, ನನ್ಗಿನ್ನ ಸಾಲ ಕೆಲ್ಸ ಇದೆ.
ಯಾರಿಗುಂಟು ಯಾರಿಗಿಲ್ಲ.
ಬೇಗ ಕೊಡಿ ಗೌಡ್ರೆ,
ನಿನ್ನಂತ ಚೆಲುವೆ ನಾನು ಎಲ್ಲಿ ಕಾಡೆ ಎಲ್ಲಿ ಕಾಡೆ.
ಕೊಡಿ ಗೌಡ್ರೆ. ಹಾ, ನನ್ ಗಂಡ
ರಮಾನಂದ, ಪ್ರಯಾಣ ಎಲ್ಲ ಸುಖಕರವಾಗಿತ್ತ?
ಏ ಸರಿ ಬಿಡ, ಗಂಡ ಹೆಂಡತಿ ಮುಂದೆ ಏನ್ ಮಾತಾಡ್ತಾ ಇದ್ದೆ ನೀನು ನನ್ನ ಹೆಂಡತಿ ಹತ್ರ?
ಉಪ್ಪು ಅಂತ ಉರುಗ್ತಾ ಇದ್ದೆ ನಾನು.
ಯಾಕೆ?
ಹಿಂಗೆ ರಸ್ತೆನ ಹೋಯ್ತಾ ಇದ್ದೆ, ನಿನ್ನ ಹೆಂಡ್ರು ಚಿಪ್ಪಿ ಕೈ ಹಿಡ್ಕೊಂಡು ಸಾನ ಒದ್ದಾಡ್ತಾ ಇದ್ಲು. ಏನಾಯ್ತು ಅಂದ್ರೆ ಧೂಳ್ ಬಿದ್ದೋಗಿತ್ತು ಅಂದ್ರೆ ಉರುಗ್ತಿದ್ದೆ ನಾನು. ಎಷ್ಟೊಂದು ಬಂತು ಕಣಪ್ಪ.
ಏನೇ ಇದು ಈ ರೀತಿ ಹೇಳ್ತೀಯಾರೆ?
ಇಲ್ಲ ರೀ, ಒಂಟೆ ಮೇಲಿನ ಪಿಸು ಕೊಡಿ ಅಂತಂದೆ.
ನನಗೆ ಟಪಾಲಪ ಸಿಕ್ಕಿದ್ದ, ಪೋಸ್ಟ್ ಮ್ಯಾನ್ ಸಿಕ್ಕಿದ್ದ, ಎಲ್ಲ ವಿಚಾರನ ತಿಳ್ಕೊಂಡಿದ್ದೀನಿ ನಾನು. ನಿನ್ನಂತವ್ರ ಬಗ್ಗೆ ನಾನು ಗೊತ್ತುಕಡೆ. ನಿನ್ನಂತವ್ರು ಇರೋದ್ರಿಂದಲೇ ಗುಡುಗು ಮಿಂಚು ಬರುತ್ತೆ, ಮಳೆ ಬರುತ್ತೆ. ನಿನ್ನಂತವ್ರು ಇರೋದ್ರಿಂದಲೇ ಅತ್ಯಾಚಾರ ಅನಾಚಾರಗಳು ಜಾಸ್ತಿ ಆಗ್ತಾ ಇರೋದು. ನಿನ್ನಂತವ್ರು ಒಂಟಿ ಮನೆ ಹೆಂಗಸಿ ಎಲ್ಲ ಇದ್ರೆ ಅದಕ್ಕೆ ನಿನ್ಗೆ ದಾಪಕಾಲ ಕೊಡ್ತೀಯಲ್ಲ.
ಡ್ರೈವರು.
ಏಯ್,
ರೀ ಅಯ್ಯೋ ಇರ್ರಿ, ಅಯ್ಯೋ ಇರ್ರಿ, ಅಯ್ಯೋ ಬನ್ರಿ ಈ ಕಡೆ, ಬನ್ರಿ ಈ ಕಡೆ.
ಯಾಕೆ?
ಗೌಡ್ರೆ ಕೊಟ್ಬಿಟ್ಟು ಹೋಗ್ರಿ, ಅಯ್ಯೋ ಗೌಡ್ರೆ ಕೊಟ್ಬಿಟ್ಟು ಹೋಗ್ರಿ.
ಅಯ್ಯೋ ಏನೇ?
ಅದೇ ಒಂಟೆ ಮೇಲಿನ ಪಿಸ್ಸು,
ಅಯ್ಯೋ ಹಾಗಂದ್ರೆ ಏನ್ ಅನ್ಕೊಂಡಿದ್ಯ ನೀನು?
ಅದೇ ಒಂಟೆ ಮೇಲಿನ ಪಿಸ್ಸು ನೀವು ಕೊಟ್ಟು ಕಳ್ಸಿದ್ರಲ್ಲ ಅದೇ.
ಏ ನಿನಗೆ ಕಾಗದದಲ್ಲಿ ಬರ್ತಿದ್ನಲ್ಲ 1000 ರೂಪಾಯಿ ಕೊಟ್ನಾ? ಅಲ್ವಾ? ಇದ್ರ ಜೊತೆಯಲ್ಲಿ ನಾನೇನ್ ಬರ್ದೆ?
ಒಂಟೆ ಮೇಲಿನ ಪಿಸ್ಸು,
ಹಾಗಂದ್ರೆ ಏನು?
ಅದೇ ಒಂಟೆ ಮೇಲಿನ ಪಿಸ್ಸು.
ಒಂಟೆ ಮೇಲೆ ಪೀಸ್ ಅಂದ್ರೆ 25 ಸಿಹಿ ಮುತ್ತುಗಳು ಅಂತ.
ಮುತ್ತುಗಳ? ಅಯ್ಯೋ ಮೊದಲೇ ಹೇಳ್ಬಾರ್ದರಿ. ಅಯ್ಯೋ ಆ ಗೌಡ್ರ ಮುತ್ತುಗಳೆಲ್ಲ ತಗೊಂಡ್ಬಿಟ್ಟು ಮುತ್ತನ್ನೆಲ್ಲ ಬೋಡ್ಸ್ಬಿಟ್ಟು ಅವ್ರ ಹೆಂಡತಿ ಕುತ್ತಿಗೆಗೆ ಹಾಕ್ಬಿಡ್ತಾನೆ. ನನಗ್ ಬೇಕಾ ಮುತ್ತು, ನಾನು ಹೋಗಿ ತಗೊಂಬರ್ತೀನಿ ಬರ್ರಿ.
ಅಯ್ಯೋ ಹೋಗ್ಬೇಡ ಕಣೆ, ಆ ಮುತ್ತು ಅಂದ್ರೆ ಅದಲ್ಲ ಕಣೆ. 25 25 ಸಿಹಿ ಮುತ್ತುಗಳು.
ಅಂದ್ರೆ
ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಿನ್ನ ಪ್ರಥಮ ದಿನ ಮದುವೆ ಆಗ್ತೀನ ನಾನು. ಅದು
ಹೋಗ್ರಿ, ನನಗ್ ಸ್ವಲ್ಪ ನಾಚಿಕೆನೇ ಇಲ್ಲಪ್ಪ. ಅಲ್ರಿ, ಹೋಗಿ ಹೋಗಿ ಅದನ್ನ ಕಾಗದ ಕಳ್ಸ್ಬೇಕಾ? ಇಲ್ಲಾಂದ್ರೆ ಇಷ್ಟೊತ್ತ ಗೌಡ್ರು ಕೊಟ್ಟೆ ಬಿಡೋರು ನನ್ಗೆ. ಅವ್ವಾ
ಅದಕ್ಕೆ ಏನದು ನೋಡು, ಒಂದು ಮನೇಲಿ ಒಂದ್ ಹೆಂಗಸು ವಿದ್ಯೆ ಕಲ್ತ್ಕೊಂಡ್ರೆ ಅವ್ರ ಮನೇಲಿರೋರೆಲ್ಲ ವಿದ್ಯಾವಂತರಾಗ, ಹೌದಾ ಅಲ್ವಾ? ನಾನು ನಿನ್ಗೆ ಎಷ್ಟು ಸಾಲ ಬಡ್ಕೊಂಡೆ ನೋಡೆ, ಎಲ್ಲದು ನೋಡ್ರಿ ನಮ್ಮಲ್ಲಿ ಹಣ ಕತ್ಕೊಂಡು ಹೊಟ್ಟೋಗ್ಬಿಡ್ಬೋದು ಕಣೆ, ಚಿನ್ನ ಕತ್ಕೊಂಡು ಹೊಟ್ಟೋಗ್ಬಿಡ್ಬೋದು. ವಿದ್ಯೆನ ಯಾರ ಕೈಲೂ ಕದಿಕ್ಕಾಗಲ್ಲ, ಅದು ಯಾರ ಸೊತ್ತು ಅಲ್ಲ. ಅದನ್ನ ನೀವು ಹೆಣ್ಣು ಮಕ್ಕಳು ಮೊದಲು ಬಳಸ್ಕೋಬೇಕು. ಯಾಕೆ ಗೊತ್ತಾ? ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಿನ್ನಂತವ್ರು ವಿದ್ಯೆ ಕಲಿಯಲ್ಲ. ವಿದ್ಯೆ ಕಡೆ ಮಹತ್ವವನ್ನು ಕೊಡಬೇಕು. ವಿದ್ಯೆನ ಯಾಕೆ ಕಲಿಬೇಕು ಅನ್ನೋದನ್ನ ತಿಳ್ಕೋಬೇಕು. ನಮ್ಮ ಜ್ಞಾನಾರ್ಜನೆಯನ್ನ ಹೆಚ್ಚಿಸ್ಕೋಬೇಕು. ಅವಾಗ ನಾವೇನಾಗ್ತೀವಿ? ದೇಶದ ಪ್ರಗತಿಗೆ ಬುನಾದಿ ಆಗ್ತೀವಿ.
ಆಯ್ತ್ರಿ, ನನಗೆ ಇವಾಗ ನನಗೆ ಕಳ್ಸ್ಕೊಡಿ ಇದೇ ಸ್ಲೇಟ್.
ಹಾ, ಆಯ್ತು ಕಣೆ. ಈ ಕ್ಷಣದಲ್ಲೇ
ಆ
ಅಲ್ಲಿ ಈ ದನಗಳು ಕಟ್ಟಿದ್ಯಲ್ಲ, ಕಲ್ಗುಚ್ಚಾಕ್ತೀಯಲ್ಲ ಅಲ್ಲಿ. ಕನ್ನಡ ಅಂದ್ರೆ ಏನು ಅನ್ಕೊಂಡಿದ್ದೀಯ ನೀನು? ಕನ್ನಡಕ್ಕೆ ಸಾವಿರಾರು ಭಾಷೆಯ ಸಾವಿರಾರು ವರ್ಷದ ಇತಿಹಾಸ ಅಲ್ವಾ? ಅದು ಕನ್ನಡದ ಎಂತ ಭಾಷೆ ಅದು ಅಲ್ವೇನೆ?
ಅಂದ್ರೆ ಪ್ರೀತಿಯಿಂದ ಹೇಳ್ಬೇಕಾ? ಓ ಆಯ್ತಾಯ್ತು, ಇನ್ನೊಂದ್ಕಿತ ಇನ್ನೊಂದ್ಕಿತ.
ಓ
ಆ ಆ
ನೋಡು, ನಿನಗೆ ಇವತ್ತು ನಾನು ರಾತ್ರಿ ಮನೆಯಲ್ಲಿ ಮಲಗಕ್ಕೆ ಬಿಡಲ್ಲ. ಯಾಕೆ ಅಂತಂದ್ರೆ ಮೊದಲು ಅಕ್ಷರಾಭ್ಯಾಸ ಆಗ್ಬೇಕು. ರಾತ್ರಿ ನೀನು ಮಲಗಿದ್ರು ಎದ್ದೇಳಿಸ್ತೀನಿ. ಯಾಕೆ ಅಂತಂದ್ರೆ ಮೊದಲು ನೀನು ವಿದ್ಯಾವಂತನಾಗ್ಬೇಕು ಅಲ್ವಾ? ಅವಾಗ ಏನಾಗುತ್ತೆ, ನಮ್ಮ ಮನೆಯನ್ನಂತೂ ಗೋಕುಲವಾಗುತ್ತೆ.
ಆಯ್ತು ರೀ, ಇವಾಗ ನೀವು ಬಂದಿದ್ದೀರ ನನ್ಗೆ ಗೊತ್ತಿಲ್ಲ ನೀವು ಬರ್ತೀರ ಅಂತ. ಆದ್ರೂನು ನೆನ್ನೆ ನಾನು ಹೋಳಿಗೆ ಮಾಡಿಟ್ಟಿದ್ದೆ, ಅದನ್ನೆಲ್ಲ ಬಿಸಿ ಬಿಸಿ ಮಾಡ್ತೀನಿ, ಬೇಗ ಕೈ ಕಾಲು ಮುಖ ತೊಳ್ಕೊಂಡ್ ಬಂದ್ಬಿಡ್ರಿ.
ಹೌದು. ಈ ಕನ್ನಡದ ಅಕ್ಷರಮಾಲೆ, ಕನ್ನಡ ಭಾಷೆಯ ಕಲಿತವಗೆ ಜೀವನವೇ ಸದೌತಣ ಅಲ್ವಾ?
ನೋಡಿದ್ರಲ್ಲ ವೀಕ್ಷಕರೇ, ಹಿರಿಯರು ಹೇಳ್ತಾರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಅಂದರೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮನೆಯಲ್ಲಿನ ಹೆಣ್ಣು ಮಕ್ಕಳನ್ನು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ರೀತಿಯಲ್ಲಿ ನಾವು ಒತ್ತು ಕೊಟ್ಟು ಕಲಿಸ್ಬೇಕು ಅಂತ. ಯಾಕೆ ಅಂತಂದರೆ ಒಂದು ಮನೆ ಸದೃಢವಾದರೆ ಒಂದು ಸಮಾಜ ಸದೃಢವಾಗುತ್ತೆ, ಒಂದು ಸಮಾಜ ಸದೃಢವಾದರೆ ಒಂದು ರಾಜ್ಯ ಸದೃಢವಾಗುತ್ತೆ, ಒಂದು ರಾಜ್ಯ ಸದೃಢವಾದರೆ ಇಡೀ ಒಂದು ದೇಶನೇ ಸದೃಢವಾಗುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಹೆಣ್ಣಿನ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ಒಂದು ಸದೃಢವಾದಂಥ ಭಾರತವನ್ನು ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನಿಮ್ಮ ನೆಚ್ಚಿನ, ನಿಮ್ಮ ಪ್ರೀತಿಯ ಶ್ರೀ BASAVA TV. ಶರಣು ಶರಣಾರ್ಥಿ.